hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಶೋಕೆಯ ಈ ಪುಣ್ಯಧರಿತ್ರಿಯಲ್ಲಿ ಚಾತುರ್ಮಾಸ್ಯದ ವಿಶೇಷ ವ್ರತ ನಡೆಯುವಂಥ ಶುಭಾವಸರದಲ್ಲಿ ಇಲ್ಲಿ ಬಂದು ಸೇರಿದ ಎಲ್ಲ ಪುಣ್ಯಚೇತನರಿಗೆ, ಎಲ್ಲ ಭಾಗ್ಯಶಾಲಿಗಳಿಗೆ ಶುಭಾಶೀರ್ವಾದಗಳು. ಒಂದು ಕಾಲದಲ್ಲಿ ನಿರಂತರ ಚಾತುರ್ಮಾಸ್ಯಗಳು ನಡೆದಿರ್ತಕ್ಕಂಥ ಮಣ್ಣು ಇದು. ಅದೆಷ್ಟೋ ತಲೆಮಾರುಗಳ ಕಾಲ ಎಡೆಬಿಡದೆ ಚಾತುರ್ಮಾಸ್ಯಗಳು ನಡೀತಾ ಇದ್ದಂಥ ಮಣ್ಣು. ಮತ್ತೆಷ್ಟೋ ಕಾಲ ಇಲ್ಲಿ ಗುರು ಪರಂಪರೆಯ ಸುಳಿವೇ ಇಲ್ಲ, ಎಲ್ಲವೂ ನಾಶಪ್ರಾಯವಾಗ ನಾಶವಾಗಿರತಕ್ಕಂಥ ಸಂದರ್ಭ. ಮತ್ತೆ ಅಶೋಕೆಯಲ್ಲಿ ಗುರು ಪರಂಪರೆ ಚಿಗುರೊಡೆಯುವ ಒಂದು ಸನ್ನಿವೇಶ, ಮತ್ತೆ ಚಾತುರ್ಮಾಸ್ಯಗಳು ಪ್ರಾರಂಭ ಆಗಿದೆ. ಮತ್ತೆ ಇಲ್ಲಿ ಮಲ್ಲಿಕಾರ್ಜುನನ ಜೀರ್ಣೋದ್ಧಾರ ಆಗಿದೆ, ಗುರು ವಸತಿ ಇಲ್ಲಿ ಮತ್ತೆ ಬಂದಿದೆ. ಹೀಗೆ ಒಂದು ಪುನರ್ನವ, ಒಂದು ಪುನರಾರಂಭ. ಈ ಸಂದರ್ಭದಲ್ಲಿ ಇಲ್ಲಿ ಈ ಒಂದು ಚಾತುರ್ಮಾಸ್ಯಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಗಳಾಗ್ತಾ ಇದ್ದೀರಿ. ದೇವರ ಕೃಪೆ ಇದೆಲ್ಲ. ಯಾಕೆಂದ್ರೆ ಕೆಲವಾರು ಸಮಯದ ಹಿಂದೆ ಹೋದರೆ ಇಲ್ಲಿ ಏನು ಇರಲಿಲ್ಲ. ಇಲ್ಲಿ ಈ ಪ್ರದೇಶದಲ್ಲಿ ಗುಡ್ಡ ಗಿಡ ಮರಗಳನ್ನು ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಇಲ್ಲಿ ನಾವು ಮೊದಲು ಬಾರಿ ಬರುವಾಗ ದಾರಿ ಇರಲಿಲ್ಲ, ದಾರಿ ಮಾಡ್ಕೊಂಡು ಬಂದಿತ್ತು. ನಿಜವಾಗಿ ಗೋಕರ್ಣಕ್ಕೆ ದಾರಿ ಇದುವೇ ಪೂರ್ವಕಾಲದಲ್ಲಿ. ಆದರೆ ಗುರುವಿನ ದಾರಿಯೇ ಮರೆತು ಹೋಗೋದಲ್ಲ, ಇಲ್ಲವಾಗ್ತಕ್ಕಂಥ ಕಾಲ ಬಂದುಬಿಟ್ಟಿತ್ತು ನೋಡಿ. ಅದು ಬದಲಾಗಿ ಈಗ ಮತ್ತೆ ನಮ್ಮ ಇಡೀ ಮಠ ಮಠದ ತನ್ನ ಕೇಂದ್ರವಾಗಿ ಇಲ್ಲಿ ಅರಳಿ ಕಂಗೊಳಿಸ್ತಾ ಇದೆ. ಹೀಗೆ ಇಂಥ ಒಂದು ವಿಶೇಷ ಸಂದ ಸಂದರ್ಭದಲ್ಲಿ ನೀವೆಲ್ಲ ಗುರುದೃಷ್ಟಿಯಲ್ಲಿ, ಈ ಕಟ್ಟಡಕ್ಕೆ ಗುರುದೃಷ್ಟಿ ಅಂತ ಹೆಸರು. ಯಾಕೆಂದ್ರೆ ಇಲ್ಲಿ ಬಂದು ಕೂತವರಿಗೆ ಗುರುದೃಷ್ಟಿ ಬೀಳ್ತದೆ ಅಂತ, ಗುರುದೃಷ್ಟಿ ಬೇಕಾದವರು ಇಲ್ಲಿಗೆ ಬರ್ತಾರೆ ಅನ್ನೋ ಕಾರಣಕ್ಕೆ ಈ ಭವನಕ್ಕೆ ಗುರುದೃಷ್ಟಿ ಅಂತ ಹೆಸರು. ಹಾಗಾಗಿ ಗುರುದೃಷ್ಟಿಯನ್ನು ಪಡೆಯುವ ಸಲುವಾಗಿ ನೀವೆಲ್ಲ ಇಲ್ಲಿಗೆ ಬಂದಿದ್ದೀರಿ. ನಿಮಗೆಲ್ಲ ವಿಶೇಷ ಆಶೀರ್ವಾದಗಳು. ಚಾತುರ್ಮಾಸ್ಯ ನಿಮಗೆ ಶುಭವನ್ನು ತರಲಿ, ನಿಮ್ಮ ಪಾಪಗಳನ್ನು ಪರಿಹಾರ ಮಾಡಲಿ, ದುಃಖಗಳನ್ನು ಪರಿಹಾರ ಮಾಡಲಿ, ನಿಮಗೆ ನೆಮ್ಮದಿ ಕೊಡಲಿ ಮತ್ತು ಸನ್ಮಾರ್ಗವನ್ನು ಜೀವನದಲ್ಲಿ ತೋರಿಸಿಕೊಡಲಿ ಎಂಬುದಾಗಿ ಆಶೀರ್ವದಿಸ್ತೇವೆ. ಇಂದು ಸರ್ವಸೇವೆ ನಮ್ಮ ಕಲ್ಲಬ್ಬೆ ರಾಮಕೃಷ್ಣ ದಂಪತಿಗಳದ್ದು. ಅವರಿಗೆ ಹೆಸರು ಬೇಡ, ಸನ್ಮಾನ ಬೇಡ, ಪುರಸ್ಕಾರ ಬೇಡ, ಸೇವೆ ಮಾತ್ರ ಬೇಕು ಎನ್ನುವಂಥ ಒಂದು ಕುಟುಂಬ. ಅವರು ಎಷ್ಟರ ಮಟ್ಟಿಗೆ ಅಂದರೆ ನಮ್ಮ ಬೆಂಗಳೂರಿನ ರಾಮಾಶ್ರಮ, ನಮ್ಮ ಬೆಂಗಳೂರಿನ ಮಠದಲ್ಲಿ ಅಲ್ಲಿ ಗೋವುಗಳ ನಿತ್ಯ ಸೇವೆ ಮಾಡ್ತಾರೆ ಅವರು. ಗೋವುಗಳ ಸೇವೆ ಮಾಡೋದಂದ್ರೆ ಹುಲ್ಲು ಅಥವಾ ಹಿಂಡಿಯನ್ನು ತಂದು ಕೊಡೋದಂತಲ್ಲ, ಹೋಗಿ ಗೋವುಗಳ ಆ ಕೊಟ್ಟಿಗೆ ಚಾಕರಿ ಅಂತ ಹೇಳ್ತಾರಲ್ಲ, ಕೊಟ್ಟಿಗೆ ಶುಚಿ ಮಾಡೋ ಕೆಲಸವನ್ನು ಪ್ರತಿನಿತ್ಯ ಮಾಡ್ತಾರೆ. ಲೆಕ್ಕ ಪರಿಶೋಧಕರು ಅವರು, ತುಂಬ ಮಾನ್ಯತೆ ಬೇಡಿಕೆ ಇರತಕ್ಕಂಥ ಲೆಕ್ಕ ಪರಿಶೋಧಕರು. ಆದರೆ ಕುಟುಂಬ ಬಂದು ಶಾರೀರಿಕವಾಗಿ ಗೋಸೇವೆಯನ್ನು ಮಠದಲ್ಲಿ ನಮ್ಮ ನಂದಿನಿ ಗೋಶಾಲೆಯಲ್ಲಿ ಮಾಡ್ತದೆ ಅಂಥವರು ಅಂತ. ಅಂಥ ಮಠಕ್ಕೆ ಸಮರ್ಪಿತರಾಗಿರ್ತಕ್ಕಂಥ ಕಲ್ಲಬ್ಬೆ ಕಲ್ಲಬ್ಬೆ ಅಣ್ಣ ಅಂತ ಪ್ರಸಿದ್ಧಿ. ನಾವಿಟ್ಟ ಹೆಸರು ಕಲ್ಲಬ್ಬೆ ಧರ್ಮರಾಯ ಅಂತ. ಧರ್ಮರಾಯನೇ ಎಲ್ಲ ರೀತಿಯಿಂದ ಅಂತ ಇಲ್ಲೆಲ್ಲಿ ಇರ್ಬೇಕಾಗಿತ್ತು, ಅಲ್ಲಿ ಅಲ್ಲ ಇಲ್ಲಿದ್ದಾರೆ ಅಂತ. ಅವರ ಸರ್ವಸೇವೆ. ಇಂತಹ ಕಾರ್ಯಕರ್ತರಿಂದಲೇ ಮಠ ಇವತ್ತು ಇಷ್ಟು ಚೆನ್ನಾಗಿ ನಡೀತಾ ಇರುವಂಥದ್ದು. ಮಠದ ಇವತ್ತಿನ ಈ ಉತ್ಕರ್ಷಕ್ಕೆ, ಈ ಅಭ್ಯುದಯಕ್ಕೆ ಎರಡು ಕಾರಣಗಳು. ಒಂದು ರಾಮಾನುಗ್ರಹ, ಗುರುಕೃಪೆ, ಇನ್ನೊಂದು ಈ ಕಾರ್ಯಕರ್ತರ ಶ್ರಮ, ಸಮರ್ಪಣೆ, ಅದೇ ಕಾರಣ ಅಂತ. ಹಾಗಾಗಿ ವನಿತಾ, ವನಿತಾ ಅಂದರೆ ನಮ್ಮ ಕಲ್ಲಬ್ಬೆ ಧರ್ಮರಾಯರ ಪತ್ನಿ. ಆಕೆ ಗಂಡನಿಗೆ ಕೊಡಿ, ಇನ್ನೂ ಕೊಡಿ ಮಠಕ್ಕೆ, ಮತ್ತು ಕೊಡಿ ಅಂತ ಗಂಡನಿಗೆ ಇವಳು ಒತ್ತಾಯ ಮಾಡುವಂಥದ್ದು. ಅದು ಮಾತ್ರ ಅಲ್ಲ, ನನ್ನ ಮಗನೂ ಕೊಡ್ಲಿ, ಇನ್ನೂ ಜಾಸ್ತಿ ಕೊಡೋ ಹಾಗಾಗಲಿ ಮಠಕ್ಕೆ, ತನ್ನ ಗಂಡನಿಗಿಂತ ಜಾಸ್ತಿ ಮಗ ಕೊಡೋ ಹಾಗಾಗಲಿ ಇನ್ನೂ ಅಂತ ಒಂದು ಹೆಂಡತಿ ಸಿಕ್ಕಿದ್ರೆ, ಆಗ ನಾಗೇಶ್ ಭಟ್ರು ಹೇಳ್ತಾರೆ, ಜಾತಕ ಹೊಂದಾಣಿಕೆ ಬಂದಿದೆ, ಸರಿಯಾಗಿದೆ, ಅವರಲ್ಲಿ ಮೇಳೆ ಮೇಳೆ ಸರಿ ಇದೆ ಅಂತ ಹೇಳ್ತಾರೆ. ಹೀಗಿರ್ಬೇಕು, ಮನಸ್ಸುಗಳು ಸೇರಿದ್ರೆ ಅದಕ್ಕೆ ಮದುವೆ ಅಂತ ಹೆಸರು. ಬರೇ ಒಂದು ಮನೆಯೊಳಗಿದ್ರೆ ಅದು ಮದುವೆ ಅಂತ ಅದಕ್ಕೆ ಹೆಸರಲ್ಲ ಅದಕ್ಕೆ. ಹಾಗಾಗಿ ಅಂತ ರಾಮಕೃಷ್ಣ ದಂಪತಿಗಳು ನೀಡಿದ ಭಿಕ್ಷಾ ಸೇವೆಯನ್ನ ಸ್ವೀಕಾರ ಮಾಡಿ ಜೊತೆಯಲ್ಲಿ ಮರಾಠಿ ಸಮಾಜ ಅದು ಇವತ್ತು ಸ್ವರ್ಣ ಪಾದುಕಾ ಪೂಜೆಯನ್ನು ನೆರವೇರಿಸುತ್ತೆ. ಪ್ರತಿ ಪ್ರತಿ ವರ್ಷ ಮಾಡುವಂತೆ ಅವರು ಈ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮರಾಠಿ ಸಮಾಜಕ್ಕೆ ಮುಗ್ಧ ಸಮಾಜ, ತುಂಬ ಭಾವುಕ ಸಮಾಜ ಅದು. ಇವತ್ತು ಮಹಾರಾಷ್ಟ್ರದಿಂದಲೂ ಒಂದಷ್ಟು ಭಕ್ತರು ಬಂದಿದ್ದಾರೆ. ಅಂದರೆ ಏನು ಒಂದಕ್ಕೊಂದು ಸಂಬಂಧ ಅಂತ ಗೊತ್ತಿಲ್ಲ ಅಂತ ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಅವರಿಗೆಲ್ಲ ತುಂಬ ವಿಶೇಷ ಆಶೀರ್ವಾದಗಳು. ಇನ್ನೊಂದು ದೇಶಭಂಡಾರಿ ಸಮಾಜ. ಈ ಸಮಾಜ ಇವರು ಶಿವಾಜಿ ಸೈನಿಕರಾಗಿದ್ದವರು. ಇವತ್ತವ್ರನ್ನ ಯಾರೂ ಗುರುತಿಸ್ತಾ ಇಲ್ಲ. ದೇಶ ಭಂಡಾರನ ಶಬ್ದದಿಂದಲೇ ಗುರುತಿಸೋದಿಲ್ಲ ಅವರು. ಬಹಳಷ್ಟು ಜನರನ್ನ ಆ ಶಬ್ದದಿಂದ ಗುರುತಿಸ್ತಾ ಇರೋ ಕಾರಣ ಸರ್ಕಾರದ ದೃಷ್ಟಿಯಿಂದ ಅವ್ರು ಏಳು ಸಾವಿರ ಜನ ಇದ್ದಾರೆ. ಆದ್ರೆ ನಿಜವಾಗಿ ಅದರ ಮುಂದೆ ಸೊನ್ನೆಗಳು ಸೇರ್ತಾ ಹೋಗ್ಬೇಕು, ಅಷ್ಟು ಮಂದಿ ಇದ್ದಾರೆ ಅವರು ಇಲ್ಲಿ. ಆದರೆ ಅದರ ಪರಿವೇ ಸಮಾಜಕ್ಕೂ ಇಲ್ಲ, ಸರ್ಕಾರಕ್ಕೂ ಇಲ್ಲ ಅಂತ. ಹಾಗಾಗಿ ಅವ್ರಿಗೊಂದು ಬೇರೆ ಹೆಸರಿಟ್ಟು ಅವರ ಸಂಖ್ಯೆಯನ್ನು ತುಂಬ ತುಂಬ ಸಣ್ಣದು ಮಾಡಿ ದೊಡ್ಡ ಸಮಾಜವನ್ನು ಸಣ್ಣ ಸಮಾಜವಾಗಿ ಮಾಡಿ ತೋರಿಸುವಂಥ ಒಂದು ಸಂದರ್ಭ ಆಗ್ಬಿಟ್ಟಿದೆ ಅಂತ. ಇವರೆಲ್ಲ ಮಠಕ್ಕೆ ನಿರಂತರವಾಗಿ ನಡ್ಕೊಳ್ತಕ್ಕಂಥವ್ರು, ಮಠದ ಶಿಷ್ಯರು ಇವರು. ಈ ಸಮಾಜಕ್ಕೂ ಕೂಡ ತುಂಬ ಆಶೀರ್ವಾದಗಳು. ಸ್ವರ್ಣ ಪಾದುಕಾ ಪೂಜೆ ಮಾಡಿ ಈ ಸಮಾಜಕ್ಕೂ ಸ್ವರ್ಣಿಮ ಕಾಲ ಬರಲಿ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ತುಂಬ ಭಕ್ತಿಯಿಂದ ಮಠಕ್ಕೆ ನಡ್ಕೊಳ್ತಕ್ಕಂಥ ಒಂದು ಸಮಾಜ, ಶ್ರೇಯಸ್ಸಾಗಲಿ ದೇಶಭಂಡಾರಿ ಸಮಾಜಕ್ಕೂ ಹಾಗೆ ಮರಾಠಿ ಸಮಾಜಕ್ಕೂ ಕೂಡ ಶ್ರೇಯಸ್ಸಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವಾದ ಮಾಡ್ತೇವೆ. ಮತ್ತೆ ನಿಮಗೆಲ್ಲ ಗೊತ್ತಿದೆ, ಇದು ಹೇಳಿ ಕೇಳಿ ಸ್ವಭಾಷಾ ಚಾತುರ್ಮಾಸ್ಯ ಇದು. ಹಾಗಾಗಿ ಪ್ರತಿನಿತ್ಯ ಒಂದು ಒಂದಾದರೂ ಆಂಗ್ಲ ಪದ ತ್ಯಾಗ ಮಾಡಬೇಕು ಅಂತ. ನಮ್ಮ ಭಾಷೆ ಮಧ್ಯೆ ಬಂದು ನುಸುಳಿ ಹಾವಳಿ ಮಾಡ್ತಾ ಇರ್ತಕ್ಕಂಥ ಆಂಗ್ಲ ಶಬ್ದಗಳನ್ನು ತ್ಯಾಗ ಮಾಡ್ತಾ ಹೋಗಬೇಕು ಎನ್ನುವ ಒಂದು ಆಲೋಚನೆ ಇದೆಯಲ್ಲ, ಅದು ಮುಂದುವರಿತಾ ಇದೆ. ಅದು ಅದು ಹೇಗೆ ಅಂದ್ರೆ, ಶರೀರದಲ್ಲಿ ರೋಗಾಣು ನುಸುಳಿದ್ರೆ ಅದಕ್ಕೊಂದು ಮದ್ದು ಮಾಡಬೇಕು ಬೇಡವು? ಆ ರೋಗಾಣುವನ್ನು ಉಳಿಸ್ಕೊಳ್ಬೇಕಾ? ಹಾಗೆಯೇ ಪಾಪ ನಮ್ಮ ಶರೀರದಲ್ಲಿ ಇದ್ಬಿಟ್ಟಿದೆ, ಇದು ಇರ್ಲಿ ಬೆಳೀಲಿ ಅಂತ ಅಪೇಕ್ಷೆ ಪಡ್ಬೇಕಾ ನಾವು ಅಂತ, ಅಥವಾ ಅದನ್ನ ಇಲ್ಲವಾಗಿಸ್ಬೇಕಾ ಅಂತ. ರೋಗಾಣುಗಳಂತೆ ಈ ಪರಕೀಯ ಶಬ್ದಗಳು ನಮ್ಮ ಭಾಷೆಯೊಳಗೆ ಪ್ರವೇಶ ಮಾಡಿದವೆ. ಅದರಿಂದಾಗಿ ನಮ್ಮ ಈ ವಾತಾವರಣ ಬದಲಾಗ್ತಾ ಇದೆ ಅಂತ. ಇತ್ತೀಚೆಗೆ ಒಂದು ದೊಡ್ಡ ಸಂತರ ಸಭೆ ಕೂಡಿದ ಹೊತ್ತಿನಲ್ಲಿ ಅಲ್ಲಿ ಆಂಗ್ಲ ಭಾಷೆಯಲ್ಲಿ ಆ ಸಭೆಯ ಸಂಚಾಲನ ನಡೀತಾ ಇತ್ತು. ಒಬ್ಬರು ಹಿರಿಯ ಸಂತರು ರಾಮಭದ್ರಾಚಾರ್ಯರು ಅಂತ ನೀವೆಲ್ಲ ಕೇಳಿರ್ಬೋದು, ಉತ್ತರ ಭಾರತದ ಸಂತರು ಒಬ್ಬರು ರಾಮಭದ್ರಾಚಾರ್ಯರು ಅಂತ. ಅವರು ಅವ್ರು ಮಾತನಾಡುವಾಗ ಹೇಳಿದ್ರು, ನಾನು ಎಲ್ಲಿದ್ದೇನೆ, ನಾನು ಭಾರತದಲ್ಲಿದ್ದೇನೋ ಬ್ರಿಟನ್ನಲ್ಲಿದ್ದೇನೋ ಅಂತ ಅವ್ರು ಕೇಳ್ಕೊಂಡ್ರು ಅಂತ. ಇಂಥ ಸಂದರ್ಭಗಳು ಆಗ್ಬಿಡ್ತವೆ. ಹಾಗಾಗಿ ಸ್ವಭಾಷೆ, ಸ್ವಭೂಷ, ಸ್ವದೇಶ ಅದ್ರ ಬಗ್ಗೆ ಅಭಿಮಾನ ಇರ್ಬೇಕಲ್ಲ ಅಂತ. ಹಾಗೆ ದಿನಕ್ಕೊಂದು ಶಬ್ದದ ಬಗ್ಗೆ ಸುಮ್ಮನೆ ಒಂದು ನೆನಪು ಮಾಡ್ಕೊಳ್ಳುವಂಥದ್ದು, ಈ ಒಂದು ಶಬ್ದ ಬಿಡೋದಕ್ಕಿದೆ ಅಂತ. ಹಾಗಾಗಿ ಇವತ್ತು ಯಾವ ಶಬ್ದಪ್ಪ ಅಂದ್ರೆ ಇವತ್ತು ಕರೆಂಟ್.
ಈ ಕರೆಂಟ್ ಅನ್ನೋ ಶಬ್ದಕ್ಕೆ ಒಂದು ತಿಲಾಂಜಲಿ ಕೊಡ್ಬೇಕು ನಾವು. ಬದಲಿ ಶಬ್ದಗಳನ್ನ ಬಳಸಬೇಕು. ತುಂಬ ಬಳಕೆ ಆಗ್ತಾ ಇದೆ ಶಬ್ದ ಇದು, ತುಂಬ ಬಳಕೆ ಆಗ್ತಾ ಇದೆ. ಪತ್ರಿಕೆಗಳಲ್ಲಿ ಅಥವಾ ದೂರದರ್ಶನದಲ್ಲಿ ಕೂಡ ಈ ಶಬ್ದವನ್ನೇ ಬಳಸ್ತಾರೆ, ಕರೆಂಟ್ ಅನ್ನೋ ಶಬ್ದ ಬಳಸ್ತಾರೆ. ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. ಕರೆಂಟ್ ಹೋಯ್ತು, ಕರೆಂಟ್ ಬಂತು, ಕರೆಂಟ್ ಸರಿ ಇಲ್ಲ, ಕರೆಂಟ್ ಕರೆಂಟ್ ಅದ್ರ ಅದರ ಪ್ರವಾಹವೇ. ಆ ಶಬ್ದ ಯಾಕೆ ಬಳಸಿದ್ವು ಅಂದ್ರೆ, ಈ ಕರೆಂಟ್ ಶಬ್ದದ ನಿಜವಾದ ಅರ್ಥ ಅದು ಅಂತ ಪ್ರವಾಹ ಅಂತ. ಆ ಭಾಷೆಯಲ್ಲೂ ಕೂಡ ಅದಕ್ಕೆ ವಿದ್ಯುತ್ ಅನ್ನೋ ಅರ್ಥ ಇಲ್ಲ. ಆಂಗ್ಲ ಭಾಷೆಯಲ್ಲೂ ಕೂಡ ಅದು ವಿದ್ಯುತ್ ಅನ್ನೋ ಅರ್ಥದಲ್ಲಿ ಇಲ್ಲ, ಅದು ಎಲೆಕ್ಟ್ರಿಸಿಟಿ ಅಂತ ಆಗ್ಬೇಕು, ವಿದ್ಯುತ್ ಅಂತ ಆಗ್ಬೇಕಾದ್ರೆ ಅದರ ಪ್ರವಾಹ ಅಂತ ಹಾಗೆ ಬರ್ಬೋದು ಬೇಕಿದ್ರೆ ಕರೆಂಟ್ ಅಂತಂದ್ರೆ. ಹೊರತು ಸುಮ್ಮನೆ ಕರೆಂಟ್ ಅಂತಂದ್ರೆ ಅದಕ್ಕಿರುವ ಎರಡು ಪ್ರಧಾನ ಅರ್ಥಗಳು ಆ ಶಬ್ದಕ್ಕೆ ಆಂಗ್ಲದಲ್ಲಿ. ಒಂದು ಪ್ರವಾಹ ಅಂತ, ಇನ್ನೊಂದು ಪ್ರಚಲಿತ ಅಂತ. ಕರೆಂಟ್ ಅಫೇರ್ಸ್ ಅಂತ ಬಳಸ್ತಾರೆ, ಅಥವಾ ವರ್ತಮಾನ ಅಂತ, ಕರೆಂಟ್ ಸಿಚುವೇಶನ್ ಅಂತ ಬಳಸ್ತಾರೆ, ಕರೆಂಟ್ ಪ್ರೆಸಿಡೆಂಟ್ ಅಂತ ಬಳಸ್ತಾರೆ. ಈಗಿನ ವರ್ತಮಾನ ಅನ್ನೋ ಅರ್ಥ ಕೊಡ್ತದೆ ಅದು, ಅಥವಾ ಪ್ರಚಲಿತ ಅನ್ನೋ ಅರ್ಥ ಕೊಡ್ತದೆ ಅದು. ಅದು ಒಂದು ರೀತಿಯಲ್ಲಿ. ಇನ್ನೊಂದು ರೀತಿಯಲ್ಲಿ ಅದು ಪ್ರವಾಹ ಅನ್ನೋ ಅರ್ಥ ಕೊಡ್ತದೆ. ಪ್ರವಾಹ ಎನ್ನುವಾಗ ನೀರಿನ ಪ್ರವಾಹವೂ ಆಗ್ಬೋದು, ಗಾಳಿಯ ಪ್ರವಾಹವೂ ಆಗ್ಬೋದು, ಅಲ್ಲೂ ಕೂಡ ಶಬ್ದ ಬಳಸೋದುಂಟು. ಈ ವಿದ್ಯುತ್ತಿನದ್ದು ಆಗ್ಬೋದು. ಆದ್ರೆ ಸುಮ್ಮನೆ ಕರೆಂಟ್ ಅಂತಂದ್ರೆ ಅದಕ್ಕೆ ವಿದ್ಯುತ್ ಶಕ್ತಿ ಅನ್ನೋ ಅರ್ಥ ಇಲ್ಲ, ಆ ಭಾಷೆಯಲ್ಲೂ ಇಲ್ಲ, ಆಂಗ್ಲ ಭಾಷೆಯಲ್ಲೂ ಕೂಡ ಇಲ್ಲ ಅಂತ. ಅವರೇ ಬಳಸ್ತಾ ಇರೋ ಶಬ್ದ ನಾವ್ಯಾಕೆ ಬಳಸ್ತಾ ಇದ್ದೇವೆ ಅಂತ ನಮ್ಮ ಸಮಸ್ಯೆ ಅಂದ್ರೆ, ನೀವು ಕೋಶಗಳಿಗೆ ಹೋದ್ರೆ, ಈಗ ಆಕ್ಸ್ಫರ್ಡ್ ಡಿಕ್ಷನರಿಗೆ ಹೋದ್ರೆ ಇದೇ ಎರಡು ಇದೇ ಎರಡು ಅರ್ಥ ಕೊಡುವಂಥದ್ದು, ಅದು ಬೇರೆ ಅರ್ಥ ಕೊಡೋದಿಲ್ಲ, ವಿದ್ಯುತ್ತಿನ ಅರ್ಥ ಕೊಡೋದಿಲ್ಲ. ಹಾಗಿರುವಾಗ ಈಗ ಹೋಗ್ಲಿ, ನಾವೆಲ್ಲ ಈಗ ಇಂಗ್ಲೀಷಿನ ಭಕ್ತರಾದ್ವು, ಬ್ರಿಟನ್ನಿನ ದಾಸರಾದ್ವು, ಅವ್ರನ್ನೇ ಅನುಸರಿಸೋದು ಅಂದ್ರೆ ಅವ್ರನ್ನ ಅನುಸರಿಸ್ದಾಗೂ ಕೂಡ ಆಗ್ಲಿಲ್ಲ ಇದು ಅಂತ. ಯಾಕೆಂದ್ರೆ ಅವರು ಆ ಶಬ್ದ ಬಳಸ್ತಾ ಇಲ್ಲ ಅಂತ, ಅವ್ರು ಬೇರೆ ಶಬ್ದ ಬಳಸ್ತಾ ಇದ್ದಾರೆ, ನಮಗೇನಾಯ್ತು? ಅದರಲ್ಲಿಯೂ ಈ ಮಾಧ್ಯಮಗಳಲ್ಲಿ ಕೂಡ ನಾವು ಈ ಶಬ್ದ ಬಳಸ್ತಾ ಇದ್ದೇವಲ್ಲ ಇವತ್ತು. ಹೇಗೆ ನಾವು ಇದನ್ನು ಬಳಸ್ತಾ ಇದ್ದೇವೆ ಅಂದ್ರೆ, ನಿಜವಾಗಿ ಅಂಧಾನುಕರಣೆ ಅಂದ್ರೆ ಇದು ಅಂತ. ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಸದಾಚಾರಗಳ ಬಗ್ಗೆ ಅಂಧಾನುಕರಣೆ, ಮೂಢನಂಬಿಕೆ ಅಂತ ಹೇಳ್ತಾರೆ. ಅದು ಇದು ನಿಜವಾದ ಅಂಧಾನುಕರಣೆ. ಯಾರೋ ಒಬ್ಬ ಕರೆಂಟ್ ಅಂತ ಅಂದ ಮೊದಲು, ಮತ್ತೊಬ್ಬ ಹೇಳ್ದೆ, ಇನ್ನೊಬ್ಬ ಹೇಳ್ದೆ, ಹೋಯ್ತದು ಅಂತ, ಹಾಗೆ ಚಾಲ್ತಿಗೆ ಬಂತದು ಅಂತ. ವಿದ್ಯುತ್ ಅನ್ನೋ ಶಬ್ದವನ್ನು ಬಳಸ್ಬೋದು ನಾವು ಅಂತ, ಆ ಶಬ್ದ ಚೆನ್ನಾಗಿದೆ ಅಂತ. ಅಥವಾ ಪವರ್ ಅಂತ ತಗೊಂಡ್ರೆ ಶಕ್ತಿ ಅಂತ ಬಳಸ್ಬೋದು ಅದಕ್ಕೆ ಅಂತ. ಯಾಕೆ ನಾವು ಈ ಪವರ್ ಅಂತಲೋ ಕರೆಂಟ್ ಅಂತಲೋ ಯಾಕೆ ನಾವು ಬಳಸ್ಬೇಕು, ಆ ಶಬ್ದನ ಯಾಕೆ ಬಳಸ್ಬೇಕು? ಹಾಗಾಗಿ ಇಂಥ ಶಬ್ದಗಳಿಗೆ ನಾವು ತಿಲಾಂಜಲಿ ಕೊಡಬೇಕು ಅಂತ ಇದೊಂದು ಉದಾಹರಣೆ ಹೇಳ್ತಾ ಇರುವಂಥದ್ದು. ಈ ಶಬ್ದವನ್ನು ಯಾಕೆ ತಗೊಂಡು ಅಂದ್ರೆ ತುಂಬಾ ಇದೆ ಅಂತ, ತುಂಬಾ ಬಳಕೆ ಆಗ್ತಾ ಇದೆ ಅಂತ ಬಿಡ್ಬೇಕಿದನ್ನ. ಸಾಮಾನ್ಯ ಜನರ ನಾಲಿಗೆ ಮೇಲೆ ತುಂಬಾ ಓಡಾಡ್ತಾ ಇದೆ ಅದು ಅದು ಅಂತ ಓಡಾಡಬಾರ್ದು ಅಂತ. ಯಾಕೆಂದ್ರೆ ನಮ್ಲೇಚ್ಛಿತವೈ ಅಂತ ಶಾಸ್ತ್ರ ಅಂತ, ಈ ಮ್ಲೇಚ್ಛ ಭಾಷೆಯನ್ನು ಆಡಬೇಡ ಅಂತ. ಯಾಕೆಂದ್ರೆ ಮ್ಲೇಚ್ಛ ಭಾಷೆಯನ್ನು ಆಡಿದ್ರೆ ಮ್ಲೇಚ್ಛ ಸಂಸ್ಕಾರ ಬರ್ತದೆ ನಿಂಗೆ, ನೀನು ಮ್ಲೇಚ್ಛನಾಗ್ತೀಯ ಒಂದ್ ದಿವಸ ಅಂತ.
ಆರ್ಯಾವರ್ತದ ಶಬ್ದಗಳಿದೆಯಲ್ಲ, ಭಾರತ ವರ್ಷದ ಶಬ್ದಗಳಿದೆಯಲ್ಲ, ಈ ಭಾರತ ವರ್ಷದ ಶಬ್ದಗಳಿಗೆ ತುಂಬಾ ಭವ್ಯ ಇತಿಹಾಸ ಇದೆ, ದೈವಿಕವಾದ ಹಿನ್ನೆಲೆ ಇದೆ ಅದಕ್ಕೆ. ಅದ್ಭುತವಾಗಿರುವಂಥ ಭಾಷೆ ಇದು ಅಂತ, ದೇವಭಾಷೆಯಿಂದ ಬಂದಿರತಕ್ಕಂಥ ಭಾಷೆಗಳು ಇವೆಲ್ಲವೂ ಕೂಡ ಅಂತ. ನಾವೆಲ್ಲ ಯಾರು ಅಂದ್ರೆ ದೇವತೆಗಳ ಭಾಷೆ ಮಾತಾಡ್ತಾ ಇದ್ದವ್ರು ನಾವು ಅಂತ ಪರಸ್ಪರ ಅಂತ. ಯಾಕಂದ್ರೆ ನಾವೆಲ್ಲ ದೇವತೆಗಳಂತೆ ಇದ್ವು ಅಂತ ವ್ಯಕ್ತಿತ್ವ, ಅಂತ ಬದುಕು ನಮ್ದಾಗಿತ್ತು. ಆಮೇಲೆ ದೇವ ದೇವಭಾಷೆಯ ಮರಿಗಳು ಹುಟ್ಕೊಂಡ್ವು, ಮಕ್ಕಳು ಮರಿಗಳಾದ್ವು. ಅದಕ್ಕೆ ಅನೇಕ ಭಾಷೆಗಳು ಈ ದೇಶದಲ್ಲಿ ಹುಟ್ಕೊಂಡ್ವು, ಅವೆಲ್ಲ ಮಾನ್ಯವೇ. ಯಾಕೆಂದ್ರೆ ಅದರ ಸಂತಾನವು ಸಂಸ್ಕೃತದ ಸಂತಾನ, ದೇವಭಾಷೆಯ ಸಂತಾನ ಅವೆಲ್ಲವೂ ಕೂಡ ಅಂತ. ಈಗ ನಾವು ಅದೆಲ್ಲ ಬಿಟ್ಟು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೇವೆ, ಯಾಕೆ ನಾವು ಹೀಗೆ ಮಾಡ್ತಾ ಇದ್ದೇವೆ? ಹಾಗಾಗಿ ಇದೇನಪ್ಪ ಅಂದ್ರೆ ಆಗ್ತಿರೋದು ಒಂದು ಕರೆಂಟ್ ಇದು ಅಂತ, ಒಂದು ಪ್ರವಾಹ, ಒಂದು ಪಶ್ಚಿಮದಿಂದ ಹರಿದು ಬಂದ ಪ್ರವಾಹ ಕೊಚ್ಚಿಕೊಂಡು ಹೋಗ್ತಾ ಇದೆ ನಮ್ಮ ಸಂಸ್ಕೃತಿಯನ್ನು ಅಂತ, ನಮ್ಮ ಪರಂಪರೆಯನ್ನು ಕೊಚ್ಚಿಕೊಂಡು ಹೋಗ್ತಾ ಇದೆ ಅಂತ, ಏನೊಂದು ಉಳಿತಾ ಇಲ್ಲ. ಸುಪ್ರಸಿದ್ಧ ದೈವಜ್ಞ ವಿಷ್ಣು ಪೂಜಕಾಡ್ ಇವತ್ತಿಲ್ಲಿದ್ದಾರೆ, ನಮ್ಮ ಜೊತೆಲಿದ್ದಾರೆ. ಅವ್ರು ನಮ್ಮ ನಮ್ಮ ಜೊತೆ ಮಾತಾಡ್ತಾ ಹೇಳ್ತಾ ಇದ್ರು ಒಂದು ಸ್ವಲ್ಪ ಹೊತ್ತಿನ ಮೊದಲು, ಏನಂದ್ರೆ ಜ್ಯೋತಿಷ ಹೋಯ್ತು ಅಂತ, ಆ ಕ್ರಮದ ಜ್ಯೋತಿಷ ನಾವು ಅದನ್ನು ಕಾಣ್ತಾ ಇಲ್ಲ ಅಂತ. ಪಾರಂಪರಿಕವಾದ ಒಂದು ಜ್ಯೋತಿಷದ ಅಧ್ಯಯನ ಮತ್ತು ಪ್ರಯೋಗ ಇತ್ತಲ್ಲ, ಅದಿಲ್ಲ ಇವತ್ತು ಅಂತ, ಶಿಥಿಲಾಗಿ ಹೋಗ್ತಾ ಇದೆ ಅದು ಅಂತ. ಇದು ಒಂದು ವಿದ್ಯೆಯ ಕಥೆ ಅಲ್ಲ, ಎಲ್ಲ ವಿದ್ಯೆಗಳ ಕಥೆ. ಹಾಗಾಗಿ ಇಂಥದ್ದೊಂದು ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಉದಯ ಆಗ್ಬೇಕಾಗಿ ಬಂತು. ಬರೇ ವಿದ್ಯೆಗಳು ಮಾತ್ರ ಅಲ್ಲ, ನಮ್ಮ ಉಡುಗೆ ತೊಡುಗೆ, ಊಟ ತಿಂಡಿ, ಭಾಷೆ ಎಲ್ಲ ಹೀಗಾಗ್ತಾ ಇದೆಯಲ್ಲ ಅಂತ. ಹಾಗಾಗಿ ಒಂದು ಬದಲಾವಣೆ ಮಾಡಬೇಕು ನಾವು. ಎಲ್ಲ ಕಡೆ ಬಂದಿದೆ ಈಗ. ವೈದಿಕೋತ್ತಮರು ಇದೇ ಆಂಗ್ಲಭೂಯಿಷ್ಠವಾದ ಕನ್ನಡವನ್ನೇ ಮಾತಾಡ್ತಾರೆ ಇವತ್ತು. ಅವ್ರಿಗೆ ಕೂಡ ಶುದ್ಧ ಕನ್ನಡ ಮಾತಾಡೋ ಪರಿಸ್ಥಿತಿ ಇಲ್ಲ ಅಂತ. ಕೂಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಇದನ್ನೇ ಮಾಡ್ತಾರೆ, ಆಂಗ್ಲ ಶಬ್ದ ಇಲ್ಲದೆ ಅವ್ರ ವ್ಯವಹಾರ ಇಲ್ಲ. ದೇಶ ಎಲ್ಲಿಗೆ ಹೋಗ್ಬೋದು, ಏನಾಗ್ಬೋದು ಮುಂದಕ್ಕೆ ಎಣಿಸಿದ್ರೆ ಚಿಂತೆಯೇ ಆಗ್ತದೆ ಅಂತ. ಹಾಗಾಗಿ ಬಿಡ್ತಾ ಬರೋಣ, ಮರಳುತ್ತಾ ಬರೋಣ. ವಿದ್ಯುತ್ ಅನ್ನೋದು ತುಂಬಾ ಪ್ರಾಚೀನ ಕಾಲದಿಂದ ಇರ್ತಕ್ಕಂಥ ಶಬ್ದ ಅದು. ಈಗ ಆಧುನಿಕ ವಿಜ್ಞಾನ ವಿದ್ಯುತ್ ಅನ್ನೋದು ಹಿಂದಿನ ಕಾಲದಲ್ಲಿ ಮಿಂಚಿಗೆ ಆ ಶಬ್ದ ಇದ್ದಿದ್ದು. ಸೌದಾಮಿನಿ, ವಿದ್ಯುತ್ ಇದೆಲ್ಲ ಮಿಂಚಿಗೆ ಇದ್ದಂಥ ಬಳಕೆ ಆಗ್ತಾ ಇದ್ದಂಥ ಶಬ್ದಗಳು ಅಂತ. ಅದೇ ಇದು ಅಂತ ಆಧುನಿಕ ವಿಜ್ಞಾನ ಕೂಡ ಹೇಳ್ತಾ ಇರೋಂಥದ್ದು ಏನಂದ್ರೆ, ಅದನ್ನು ನಾವು ಇವತ್ತು ಒಂದು ರೂಪದಲ್ಲಿ ಎಲೆಕ್ಟ್ರಿ ಎಲೆಕ್ಟ್ರಿಸಿಟಿ ಅಂತ ಕರಿತಾ ಇದ್ದೇವೆ ಅಂತ. ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ ಅಂತ. ಅದು ಬೃಹದ್ ರೂಪ, ಅದು ವಿಶಾಲ ರೂಪ, ಅದು ಇದೊಂದು ಚಿಕ್ಕ ರೂಪ ಅದರದ್ದು ನಮ್ಮ ಬಳಕೆಗೆ, ಸಾಮಾನ್ಯ ಬಳಕೆಗೆ ಬರುವಂಥ ಒಂದು ರೂಪ ಅಂತ. ಹಾಗಾಗಿ ನಿಮಗೆ ವಿದ್ಯುತ್ತನ್ನ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಗೊತ್ತಿದೆ ನಮಗೆ. ಸದ್ಯದಲ್ಲಿ ನೀವು ಕರೆಂಟ್ ಬಿಟ್ಬಿಡಿ ಅಂದ್ರೆ ಕರೆಂಟ್ ಬಿಡ್ಲಿಕ್ಕೆ ನಿಮ್ಗೆ ಕಷ್ಟ ಆಗ್ತದೆ. ಆ ಶಬ್ದ ಬಿಟ್ಬಿಡಿ ಅಂತ ಅಲ್ಲಿಂದ ಶುರು ಮಾಡೋಣ ಅಂತ, ಆ ಶಬ್ದ ಬಿಟ್ಬಿಡಿ ಅಂತ. ನಾವು ಸಾಧ್ಯ ಆದಷ್ಟು ಕರೆಂಟ್ ಬಳಕೆ, ಈ ವಿದ್ಯುತ್ತಿನ ಬಳಕೆ ನಾವು ನಾವು ಮಾಡೋದಿಲ್ಲ. ಇಲ್ಲಿ ನಿಮಗೋಸ್ಕರ ಹಾಕಿದೆ ಇದೆಲ್ಲವೂ. ನಾವು ನಮ್ಮ ವಸತಿಗೆ ನಾವು ಹೋದ್ರೆ ವಸತಿಯೊಳಗೆ ಸಾಮಾನ್ಯ ದೀಪ ಹಚ್ಕೊಂಡೇ ಇರೋದು ನಾವು.
ನಮ್ಮ ವಿಶ್ರಾಂತಿ ಕೊಠಡಿಯಲ್ಲಿ ಅಥವಾ ಅನುಷ್ಠಾನ ಸ್ಥಾನದಲ್ಲಿ ಪೂಜೆ ಮಾಡುವಾಗ ಪೂಜೆ ಮಾಡುವಾಗ ನಿಮಗೆಲ್ಲ ಗೊತ್ತೇ ಇದೆ ಅಂತ, ಎಣ್ಣೆ ದೀಪ ತುಪ್ಪದ ದೀಪವನ್ನು ಬಳಸ್ತೇವೆ ನಾವು, ನಮಗೇನು ತೊಂದರೆ ಆಗಿಲ್ಲ, ಕಣ್ಣು ಚೆನ್ನಾಗಾಗ್ತದೆ ಅದರಿಂದಾಗಿ. ಇತ್ತೀಚೆಗೆ ಒಬ್ಬರು ಖ್ಯಾತ ನೇತ್ರ ವೈದ್ಯರು ನಮ್ಮನ್ನ ಕಾರಣಾಂತರದಿಂದ ಭೇಟಿ ಮಾಡಿದ್ರು. ಅವ್ರು ಭೇಟಿ ಮಾಡುವಾಗ ಒಂದು ಮಾತು ಹೇಳಿದ್ರು, ಹಳದಿ ಬೆಳಕು ಕಣ್ಣಿಗೆ ತುಂಬಾ ಅನುಕೂಲವಂತೆ. ಆಧುನಿಕ ವಿಜ್ಞಾನ ದೃಷ್ಟಿಯಿಂದ ಕೂಡ ಹಳದಿ ಬೆಳಕಿದೆಯಲ್ಲ ಅದು ತುಂಬಾ ಶುಭ ಕಣ್ಣಿಗೆ ಅಂತ. ಈ ಬಿಳಿ ಕಣ್ಣಿಗೆ ರಾಚುವ ಬೆಳಕು ಕಣ್ಣಿಗೆ ಹಾನಿ ಮಾಡ್ತದೆ, ತೊಂದರೆ ಮಾಡ್ತದೆ ಅಂತ ತುಂಬಾ ಓದ್ಕೊಂಡು ಒಬ್ಬ ನೇತ್ರ ವೈದ್ಯರು, ಅವರ ಪದವಿಗಳ ಪಟ್ಟಿ ಒಂದು ಅರ್ಧ ಪುಟ ಆಗ್ತದೆ ಅಂತ, ಅಷ್ಟೆಲ್ಲ ಓದ್ಕೊಂಡು ಒಬ್ಬ ನೇತ್ರ ವೈದ್ಯರು ಕಾರಣಾಂತರದಿಂದ ಇತ್ತೀಚೆಗೆ ನಮ್ಮನ್ನು ಭೇಟಿ ಮಾಡಿದಾಗ ದೀಪ ಹಚ್ಕೊಂಡು ಕೂತಿದ್ವು ನಾವು. ಆ ಸಮಯದಲ್ಲಿ ದೀಪ ಹಚ್ಕೊಂಡೇ ಇತ್ತು. ಈ ಬೆಳಕು ಕಣ್ಣಿಗೆ ತುಂಬಾ ಒಳ್ಳೇದು ಅಂತ ಅವ್ರು ಹೇಳಿ ಹೋದ್ರು ಅಂತ. ವಿಶ್ವೇಶ್ವರಯ್ಯನವ್ರ ಕತೆ ಕೇಳ್ತಿರಲ್ಲ ನೀವು, ಬೀದಿ ದೀಪದ ಬೆಳಕಿನಲ್ಲಿ ಅವ್ರು ಓದಿದ್ದು ಅಂತ. ಈಗ ನಿಮಗೆ ಯಾರಿಗಾದ್ರು ಬೀದಿ ಬೀದಿ ದೀಪದ ಬೆಳಕಿನಲ್ಲಿ ಓದ್ಲಿಕ್ಕೆ ಆಗ್ತದ ಅಂತ ಇವತ್ತು ಅಂತ ಯೋಚನೆ ಮಾಡಿ. ಬೀದಿ ದೀಪ ಅಂದ್ರೆ ಇವತ್ತಿನ ಬೀದಿ ದೀಪದ ವಿಷಯ ಬೇರೆ, ಅದು ದೊಡ್ಡದಾಗಿದೆ ಅದು. ವಿಶ್ವೇಶ್ವರಯ್ಯನವರ ಕಾಲದ ಬೀದಿ ದೀಪ ತಂದ್ರೆ ಅದ್ರ ಬುಡದಲ್ಲಿ ಕೂತು ನೀವು ಓದ್ಲಿಕ್ಕೆ ಆಗ್ತದೆ ನಿಮಗೆ ಅಂತ ಆಗೋದಿಲ್ಲ. ಯಾಕಂದ್ರೆ ಕಣ್ಣಿಗೆ ಆ ಶಕ್ತಿ ಇಲ್ಲೇ ಇವತ್ತು ಅಂತ. ಕಣ್ಣಿಗೆ ಯಾಕೆ ಶಕ್ತಿ ಕಡಿಮೆ ಆಯ್ತು ಅಂದ್ರೆ, ಹೊರಗೆ ಬೆಳಕು ಜಾಸ್ತಿ ಆದ್ರೆ ಒಳಗಿನ ಬೆಳಕು ಕಡಿಮೆ ಆಗ್ತದೆ ಅಂತ, ಹೊರಗಿನ ಬೆಳಕು ಕಡಿಮೆ ಆದ್ರೆ ಒಳಗಿನ ಬೆಳಕು ಜಾಸ್ತಿ ಆಗ್ತದೆ ಅಂತ. ಹಾಗಾಗಿ ಸಂಧ್ಯಾಕಾಲದಲ್ಲಿ ನಾವು ಸಂಧ್ಯಾ ವಂದನೆ ಮಾಡ್ತೇವೆ ನಾವು. ಹೊರಗಡೆ ಬೆಳಕು ಕಡಿಮೆ ಆಗುವಾಗ ಇಲ್ಲಿ ಒಳಗೆ ಬೆಳಕು ಜಾಸ್ತಿ ಆಗ್ತದೆ ಅನ್ನೋ ಕಾರಣಕ್ಕೆ ಸಂಧ್ಯಾ ವಂದನೆಯನ್ನು ಆ ಕಾಲದಲ್ಲಿ ಮಾಡುವಂಥದ್ದು ಅಂತ. ಇಷ್ಟು ಬೆಳಕು ನಾವು ಬಳಸ್ತೇವಲ್ಲ, ಇಷ್ಟು ಅಗತ್ಯ ಇದೆಯಾ ಅಂತ ನಿಜವಾಗಿಯೂ ಅಂತ, ನಮ್ಮ ಕಣ್ಣಿಗೆ ಹಾನಿ ಅಲ್ವಾ ಅಂತ. ಹಾಗಾಗಿ ಒಂದು ಬೆಳಕಿನ ಪ್ರಮಾಣ, ಇನ್ನೊಂದು ವರ್ಣ. ನೀವು ಎಣ್ಣೆ ದೀಪವನ್ನು ತುಪ್ಪದ ದೀಪವನ್ನು ಹಚ್ಕೊಂಡ್ರೆ ಆ ಬಣ್ಣ ಇದೆಯಲ್ಲ, ಬಂಗಾರದ ಬಣ್ಣ, ಅದು ಆತ್ಮದ ಬೆಳಕಿಗೆ ತುಂಬಾ ಹತ್ರ ಇರ್ತಕ್ಕಂಥದ್ದು, ಆತ್ಮದರ್ಶನಕ್ಕೆ ತುಂಬಾ ಪೂರಕವಾಗಿರ್ತಕ್ಕಂಥದ್ದು ಅದು ಅಂತ. ಮಂಗಲಕರ, ಶ್ರೇಯಸ್ಕರ ತುಂಬಾ. ದೀಪ ಉರಿದ್ರೆ ಪಾಪ ಉರಿತು ಅಂತ. ಆದ್ರೆ ಈ ದೀಪ ಉರಿದ್ರೆ ಪಾಪ ಉರಿತು ಅಂತ ಹೇಳೋಕ್ಕಾಗೋದಿಲ್ಲ. ಆದ್ರೆ ನೀವು ಶುದ್ಧ ಎಳ್ಳೆಣ್ಣೆಯ ಅಥವಾ ಶುದ್ಧ ತುಪ್ಪದ ದೀಪ ಹಚ್ಚಿದ್ರೆ ಅದು ಉರಿತ ಉರಿದಷ್ಟು ಕಾಲ ನಿಮ್ಮ ಪಾಪ ಉರಿತಾ ಇರ್ತದೆ ಅಂತ, ದೋಷಗಳು ಉರಿತಾ ಇರ್ತವೆ ಅಂತ. ಹಾಗಾಗಿ ಆ ದೀಪ ತುಂಬಾ ಶುಭ, ನಮಗೆ ಎಷ್ಟು ಬೇಕೋ ಅಷ್ಟು ಅಂತ, ಅಗತ್ಯ ಇರುವಷ್ಟು ಅನ್ನೋ ತೀರ್ಮಾನಕ್ಕೆ ಬರಬೇಕು ನಾವು ಅಂತ. ಇದು ಅಗತ್ಯಕ್ಕಿಂತ ತುಂಬಾ ಹೆಚ್ಚು, ತುಂಬಾ ಹೆಚ್ಚು. ಅದರಲ್ಲಿ ನಿಮಗೆ ಉಚಿತವಾಗಿ ಸಿಗ್ತದೆ ಅಂತ ಆದ್ರೆ ಆಗ ಮತ್ತೆ ನಿಮ್ಗೆ ಎಷ್ಟು ಬಳಸ್ಬೇಕು ಅಂತ ಲೆಕ್ಕ ಇಲ್ಲ ಅಂತ, ಚೆಲ್ಲು ಅಂತ ಹಾಗೆ ಹೋಗ್ತದಲ್ವ ಅದು ಅಂತ. ಹಾಗಾಗಿ ನಮ್ಮ ದೃಷ್ಟಿಯಿಂದ ಈ ಆ ಬೆಳಕೆ ಉಚಿತ ಅಲ್ಲ ಅಂತ ನಾವು ಹೇಳೋದು. ಉಚಿತ ಅಲ್ಲ ಅಂದ್ರೆ ಯೋಗ್ಯ ಅಲ್ಲ ಅದು ಅಂತ, ಆ ಅರ್ಥದಲ್ಲಿ ನಾವು ಹೇಳೋದು ಅಂತ, ಉಚಿತ ಇಲ್ಲ ಅದಕ್ಕೆ ಅಂತ.
ಹಾಗಾಗಿ ಹಿತಮಿತಕ್ಕೆ ಹೋಗಿ, ಎಷ್ಟು ಬೇಕು ಅಷ್ಟಕ್ಕೆ ಹೋಗಿ, ತುಂಬ ಶುಭ. ಆಮೇಲೆ ಅದೆಲ್ಲ ಮಾಡಲಿಕ್ಕೆ ನಿಮ್ಗೆ ಸಮಯ ಬೇಕು, ಆಗೋದಿಲ್ಲ ಅಂದ್ರೆ ಕೊನೆ ಪಕ್ಷ ಶಬ್ದ ಬಿಡಿ, ಇವತ್ತಿನಲೇ ಶಬ್ದ ಬಿಡಿ, ವಿದ್ಯುತ್ ಅನ್ನೋ ಶಬ್ದ ಬಳಸಿ. ಅದೇ ಬಿಜಿಲಿ ಆಗಿದೆ ಹಿಂದಿಯಲ್ಲಿ, ಸಂಸ್ಕೃತದ ವಿದ್ಯುತ್ತೇ ಹಿಂದಿಯಲ್ಲಿ ಬಿಜಿಲಿ ಆಗಿದೆ, ವಿ ಬಿ ಆಗಿದೆ. ಅದು ದ್ಯು ಒತ್ತಕ್ಷರ ಎಲ್ಲ ಅದು ಹೋಗ್ಬಿಡ್ತದೆ ಕೊನೆಗೆ. ಅಯ್ಯೋ ಇದೆಯಲ್ಲ, ಅಯಾಕೆ ಜಾ ಬರ್ತದೆ ಯಾವಾಗಲೂ. ಹಾಗಾಗಿ ತಾಕ್ಕೆ ಮತ್ತು ಲಾಕ್ಕೆ ತುಂಬ ಹತ್ರ ಇದೆ. ಋತು ಲಸಾನಾಂ ದಂತಾಹ ಅಂದ್ರೆ ದಂತ್ಯ, ತಕಾರ ಮತ್ತು ಲಕಾರ ಎರಡೂ ಕೂಡ ದಂತ್ಯ, ಹಲ್ಲಿನಲ್ಲೇ ಹಲ್ಲಿನ ಬುಡದಲ್ಲೇ ಉಚ್ಚಾರಣೆ ಆಗುವಂಥದ್ದು ಅದು. ಹಾಗಾಗಿ ಅದು ಹತ್ರ ಇದೆ ಅಂತ. ನಮ್ಮ ಕೇರಳದಲ್ಲಿ ಸಾಮಾನ್ಯವಾಗಿ ತಾಕ್ಕೆ ಲಾವನ್ನು ಬಳಸ್ತಾರೆ, ಸಂಸ್ಕೃತದ ತಕಾರ ಬರುವಲ್ಲಿ ಲಕಾರವನ್ನು ಬಳಸ್ತಾರೆ. ಈಗ ಉದಾಹರಣೆಗೆ ಪ್ರಚೋದಯಾತ್ ಅನ್ನುವಲ್ಲಿ ಪ್ರಚೋದಯಾಲ್ ಅನ್ನೋ ಥರ ಬಳಸ್ತಾರೆ ಕೇರಳದಲ್ಲಿ. ಯಾಕೆಂದ್ರೆ ಆ ಅಕ್ಷರಗಳು ತುಂಬಾ ಹತ್ರ ಇದ್ದಾವೆ ಅಂತ, ತಕಾರ ಲಕಾರಗಳು ತುಂಬಾ ಹತ್ರ ಇದ್ದಾವೆ ಅನ್ನೋ ಕಾರಣಕ್ಕೆ ಅದನ್ನ ಮಾಡುವಂಥದ್ದು. ಹಾಗಾಗಿ ಈ ವಿದ್ಯುತ್ ಅನ್ನೋದು ಬಿಜಲಿ ಅಂತಾಗಿದೆ. ಬಿಜಲಿ ಅಂತ ಬಳಸಿದ್ರು ಪರವಾಗಿಲ್ಲ, ಯಾಕೆಂದ್ರೆ ಅದು ಒಂದು ವಿದ್ಯುತ್ ಅನ್ನೋ ಶಬ್ದದಿಂದ ಬಂದಿದೆ ಅದು. ಇನ್ನೊಂದು ನಮ್ಮ ದೇಶದ್ದೇ ಅದು, ಉತ್ತರ ಭಾರತ ಅಂದ್ರೆ ನಮ್ಮದೇ ದೇಶ ಅದು, ಬೇರೆ ಅಲ್ಲ ಅದು ಅಂತ. ಆಮೇಲೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ನಾವು ಭಾರತೀಯ ಮೂಲದ ಶಬ್ದಗಳನ್ನು ಬಳಸಿ ಬಳಸೋದಾದ್ರೆ, ಆದರೆ ವಿದೇಶಿ ಶಬ್ದಗಳಿಗೆ ಒಂದು ಹೋಗ್ಬಾ ಅಂತ ಹೇಳಬೇಕು ಅಂತ. ಟಾಟಾ ಮಾಡಿ ಅಂತ ನಾವು ಹೇಳೋದಿಲ್ಲ, ರಾಮ್ ರಾಮ್ ಹೇಳಿ ಅಂತ, ಅದಕ್ಕೆ ಅಂತ ಹೋಗ್ಬಾ ಅಂತ ಹೇಳಬೇಕು ನಾವು. ಹಾಗಾಗಿ ನೀವು ಪ್ರತಿನಿತ್ಯ ಬೆಳಗಿಂದ ಸಾಯಂಕಾಲದವರೆಗೆ ಇದೊಂದು ಲೆಕ್ಕ ಬರೆಯೋಕೆ ಪ್ರಾರಂಭ ಮಾಡಿ, ಎಷ್ಟು ಇಂಗ್ಲಿಷ್ ಶಬ್ದ ಬಳಸಿದೆ ಅಂತ ಲೆಕ್ಕ ಬರೆಯೋಕೆ ಪ್ರಾರಂಭ ಮಾಡಿ ಅಂತ. ನಾವು ಹಿಂದೆ ಒಂದು ಕಾಲದಲ್ಲಿ ಒಂದು ಪದ್ಧತಿ ನಮ್ಮ ಆಗಿನ ಕಾಲದ ಕನ್ನಡ ಹೋರಾಟಗಾರರು ತಂದಿದ್ರು ಒಂದು ಐವತ್ತು ವರ್ಷದ ಹಿಂದೆ. ಕಾಸಿನ ಸಂಘ ಅಂತ ಮಾಡಿದ್ರು ಆ ಕಾಲದಲ್ಲಿ. ಕಾಸಿನ ಸಂಘ ಅಂದ್ರೆ ಒಂದು ಒಪ್ಪಂದ, ಒಂದು ಇಂಗ್ಲಿಷ್ ಪದ ಬಳಕೆ ಮಾಡಿದ್ರೆ ಒಂದು ರೂಪಾಯಿ ಕೊಡ್ಬೇಕು ಅಂತ. ಅವತ್ತಿನ ಕಾಲದ ಒಂದು ರೂಪಾಯಿ ಅದು. ಒಂದು ಇಂಗ್ಲಿಷ್ ಪದ ಬಳಕೆ ಮಾಡಿದ್ರೆ ಒಂದು ರೂಪಾಯಿ ಕಟ್ಟಬೇಕು ಅಂತ. ಇವತ್ತು ಎಲ್ಲಿವರೆಗೆ ಬಂದಿದೆ ಅಂದ್ರೆ ನಮ್ಮ ಹತ್ರ ಇರೋರೆ ತಮಾಷೆಗೆ ಹೇಳ್ತಾ ಇದ್ರು ಅಂತ, ನಾನು ನನ್ನ ಆಸ್ತಿ ಮನೆ ಮಾರ್ಬೇಕಾಗಿ ಬರ್ಬೋದು ಅಂತ. ಅದೇನೊಂದು ಸೂಚನೆ ಮಾಡ್ತದೆ ಅಂದ್ರೆ ನಾವು ಎಷ್ಟು ಪರಕೀಯರಾಗಿದ್ದೇವೆ ಅನ್ನೋದನ್ನು ಸೂಚನೆ ಮಾಡ್ತದೆ. ನಮ್ಮ ಪರಿವಾರದಲ್ಲೇ ಒಬ್ಬಿಬ್ರು ಹೇಳ್ತಾ ಇದ್ರು, ನಾನೊಂದು ಎರಡು ತಿಂಗಳು ರಜೆ ಹಾಕ್ಲಾ ಅಂತ, ಸ್ವಭಾಷಾ ಚಾತುರ್ಮಾಸ್ಯ ಅಲ್ವಾ ಅಂತ, ಮಾತಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಇಷ್ಟು ದೂರ ನಾವು ಬಂದ್ಬಿಟ್ಟಿದ್ದೇವೆ ಅಂತ. ಹಾಗಾಗಿ ಒಂದು ಬದಲಾವಣೆ, ಒಂದು ಒಳ್ಳೆ ಬದಲಾವಣೆ ಮಾಡೋಣ. ನಮ್ಮ ಪೂರ್ವಜರು ನಮ್ಮನ್ನು ಒಪ್ಪುವಂತೆ ನಾವು ಬದುಕೋಣ. ಇವರು ಯಾರೋ ನನ್ನ ಪೀಳಿಗೆ ಅಲ್ಲ ಇವರು ಅಂತ ನಿಮ್ಮ ನಿಮ್ಮ ಹಿಂದಿನವರು ಹೇಳುವಂತೆ ಆಗ್ಬಾರ್ದು. ನಿಮ್ಮ ಹಿಂದಿನವರು ನಿಮ್ಮನ್ನು ಒಪ್ಪಬೇಕು ಅಂತ ಬದುಕನ್ನು ಬದುಕುವಂತೆ ಆಗಲಿ. ಹಾಗಾಗಿ ಈ ಈ ಕರೆಂಟ್ ಬದಲಾಗಬೇಕು ಅಂತ. ಈಗ ಪಶ್ಚಿಮದಿಂದ ಪೂರ್ವಕ್ಕೆ, ಇಂಗ್ಲೆಂಡಿಂದ ಅಮೆರಿಕದಿಂದ ಇಲ್ಲಿಗೊಂದು ಕರೆಂಟ್, ಒಂದು ಪ್ರವಾಹ ಬರ್ತಾ ಇದೆಯಲ್ಲ, ಈ ಕಡೆಯಿಂದ ಆ ಕಡೆ ಹೋಗ್ಲಿ ಅಂತ. ಅವರು ಸಂಸ್ಕೃತ ಮಾತಾಡೋಕೆ ಶುರು ಮಾಡಲಿ, ಅವರು ನಮ್ಮ ಸಂಸ್ಕೃತಿ ಅನುಸರಣೆ ಮಾಡಲಿ. ಸಂಸ್ಕೃತ ಮಾತಾಡದಿದ್ರು ಪರವಾಗಿಲ್ಲ, ನಮ್ಮ ಸಂಸ್ಕೃತಿ ಅನುಸರಣೆ ಮಾಡಲಿ ಅವರು. ಒಂದು ಪ್ರಮಾಣದಲ್ಲಿ ಆಗ್ತಾ ಇದೆ ಅದು, ಅದು ನಾವೇ ಬಿಡ್ತಾ ಇದ್ದೇವೆ, ಇಲ್ಲೇ ಬಿಡ್ತಾ ಇದ್ದೇವೆ. ಬದಲಾವಣೆಗೆ ಪ್ರೇರಣೆ ಕೊಡ್ತಕ್ಕಂಥ ಚಾತುರ್ಮಾಸ್ಯ ಇದು. ಹಾಗಾಗಿ ಜೀವನ ಬದಲಾಗಲಿ, ಜೀವನ ತನ್ನ ತನದ ಕಡೆಗೆ ಅದು ತಿರುಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸಿ ಇಲ್ಲಿ ಸೇರಿದ ಎಲ್ಲರನ್ನು ವಾತ್ಸಲ್ಯದಿಂದ ಅತ್ಯಂತ ಪ್ರೀತಿಯಿಂದ ಹಾರೈಸ್ತೇವೆ. ನೀವು ನೀವಾಗಿ ಬಾಳಿ, ನಿಮ್ಮ ತನದೊಂದಿಗೆ ಬಾಳಿ, ನಿಮ್ಮ ಪೂರ್ವಜರು ನಿಮ್ಮನ್ನು ಒಪ್ಪುವಂತೆ, ನಿಮಗೆ ನಿಮ್ಮ ಆತ್ಮಕ್ಕೆ ಸಮಾಧಾನ ಆಗುವಂತೆ ಬಾಳಿ. ಈ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಬೇಡಿ. ಅಲ್ಲಿಂದ ಬಂದ ಒಂದು ಒಂದು ಕರೆಂಟ್, ಒಂದು ಪ್ರವಾಹ ಇದೆಯಲ್ಲ, ಅದರಲ್ಲಿ ಕೊಚ್ಕೊಂಡು ಹೋಗಬೇಡಿ. ನಿಲ್ಲಿ ಗಟ್ಟಿ ಅಂತ, ಪ್ರವಾಹವನ್ನು ಮೀರಿ ಗಟ್ಟಿಯಾಗಿ ನಿಲ್ಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ನಿಮ್ಗೆಲ್ಲರಿಗೂ ಒಂದು ಆಶೀರ್ವಾದದ ಸಂದೇಶವನ್ನು ನೀಡುತ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.
Srimajjagadguru Shankaracharya Shrimad Raghaveshwara Bharati Swami Maharaj key.